ಕೂಸು ಹುಟ್ಟೋ ಮೊದಲೇ ಕುಲಾವಿ ಹೊಲಿಸಿದ್ರಂತೆ. ಈ ಗಾದೆ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೆ ಅನ್ವಯ ಆಗುತ್ತೆ. ಮುಡಾ ಕೇಸ್ನಲ್ಲಿ ಸಿಎಂ ಕುರ್ಚಿ ಭವಿಷ್ಯ ಏನಾಗುತ್ತೋ ಗೊತ್ತಿಲ್ಲ, ಆದ್ರೆ ನಾನೂ ಮುಖ್ಯಮಂತ್ರಿ ಆಗ್ತೀನಿ ಅನ್ನೋರ ಪಟ್ಟಿ ಮಾತ್ರ ಬೆಳೀತಾ ಹೋಗ್ತಾ ಇದೆ. ಈ ವರದಿ ನೋಡಿದ್ರೆ ಎಲ್ಲ ನಿಮಗೆ ಅರ್ಥ ಆಗತ್ತೆ.
ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನು ಏನು ಅನ್ನುವುದನ್ನ ಹೈಕೋರ್ಟ್ ನಿರ್ಧರಿಸಬೇಕು. ಸದ್ಯಕ್ಕೆ ಬಹುತೇಕ ವಾದ ಪ್ರತಿವಾದ ಆಲಿಸಿರುವ ಹೈಕೋರ್ಟ್ನಲ್ಲಿ ಸೋಮವಾರ ಸಿಎಂ ಕುರ್ಚಿ ಭವಿಷ್ಯ ಏನಂತ ನಿರ್ಧಾರ ಆಗುತ್ತೆ. ಆದ್ರೆ ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡ್ತಿದ್ದು, ಸ್ವಪಕ್ಷದಲ್ಲೇ ನಾಮುಂದು ತಾಮುಂದು ಅಂತ ಸಿಎಂ ಆಗೋ ಕನಸು ಕಾಣ್ತಿರೋರ ಸಂಖ್ಯೆನೂ ಬೆಳೆಯುತ್ತಾ ಹೋಗ್ತಿದೆ.
ಒಂದು ವೇಳೆ ಅವಕಾಶ ಸಿಕ್ಕಿದ್ರೆ ನಿಮ್ಗೆ ಆಗ್ತೀರಾ ಸರ್?
ಅವಕಾಶ ಸಿಕ್ಕರೆ ನೋಡಿ ಕೇಳಿ ಸಿದ್ದರಾಮಯ್ಯ ಕೇಳಬೇಕಲ್ಲ, ಅವನು ಪರ್ಮಿಟ್ ಕೊಡಬೇಕಲ್ಲ.
ಆಸೆ ಕೂಡ ತಪ್ಪೇನಿದೆ, ಈಗ ನನಗೂ ಆಸೆ ಇದೆ.
ಮೊನ್ನೆ ಮೊನ್ನೆಯಷ್ಟೇ ಸಿದ್ದರಾಮಯ್ಯ ಬಿಟ್ಟುಕೊಟ್ರೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂದಿದ್ರು ದೇಶಪಾಂಡೆ. ಆಮೇಲೆ ನನಗೂ ಆಸೆ ಇದೆ, ಆಸೆ ಪಡೋದು ತಪ್ಪ ಅಂತ ಜಮೀರ್ ಅಹಮದ್ ಹೇಳಿದ್ರು. ಆದ್ರೆ ಇದೆಲ್ಲ ತಮಾಷೆಯ ಮಾತಾಗಿತ್ತು. ಇದರ ಮಧ್ಯೆನೇ ಸಿಎಂ ರೇಸ್ನಲ್ಲಿರೋ ಸತೀಶ್ ಜಾರಕಿಹೊಳಿ ದೆಹಲಿಗೆ ತೆರಳಿ ರಹಸ್ಯವಾಗಿ ಹೈಕಮಾಂಡ್ ಜೊತೆ ಚರ್ಚಿಸಿ ಬಂದಿದ್ರು. ನಿನ್ನೆ ಸಿಎಂ ರೇಸ್ನಲ್ಲಿರುವ ಗೃಹ ಸಚಿವ ಪರಮೇಶ್ವರ್ ಜೊತೆಯೂ ರಹಸ್ಯವಾಗಿ ದೆಹಲಿ ಬೆಳವಣಿಗೆಗಳ ಬಗ್ಗೆ ಮಾತುಕತೆ ಮಾಡಿದ್ರು. ಇದರ ಬೆನ್ನಲ್ಲೇ ಎಂಬಿ ಪಾಟೀಲ್ ಮತ್ತೆ ಮುಖ್ಯಮಂತ್ರಿ ಸೀಟಿನ ಕನಸು ಬಿಚ್ಚಿಟ್ಟಿದ್ರು. ಇದಕ್ಕೆ ಸಚಿವ ಶಿವಾನಂದ ಪಾಟೀಲ್ ಸೀನಿಯಾರಿಟಿ ಇಲ್ಲ ಅಂದಿದ್ರು. ಈಗ ಮತ್ತೆ ಎಂಬಿ ಪಾಟೀಲ್ ಸಿಎಂ ಆಗೋಕೆ ಸೀನಿಯಾರಿಟಿ ಬೇಕಿಲ್ಲ, ವಿಜಯಪುರದಿಂದ ಸಿಎಂ ಆದ್ರೆ ನಾನೇ ಆಗೋದು, ಶಿವಾನಂದ ಪಾಟೀಲ್ ಅಂತೂ ಆಗಲ್ಲ ಅನ್ನೋ ಮನದೊಳಗಿನ ಇಂಗಿತ ಹೊರಹಾಕಿದ್ರು.
ಅವ್ರಕಿನ್ನ ಸೀನಿಯರ್ ಭಾಳ ಜನ ಇದ್ದಾರೆ, ರಗಡ್ ಇದ್ದಾರೆ ಸೀನಿಯರ್ಸ್, ಯಾರು ಇಲ್ವಾ? ಕಾಯಲೇಬೇಕಾಗ್ತದಲ್ಲ, ಸೀನಿಯರ್ಸ್ ಇದ್ದಾಗ ನೀವು ಕಾಯಬಾರ್ದಾ? ಸೀನಿಯರ್ಸ್ ಭಾಳ ಜನ ಇದ್ದಾರೆ, ಅವ್ರವ್ರು ಆದ್ಮೇಲೆ ಮಾಡಲಿ.
ಅವ್ರ ವೈಯಕ್ತಿಕ ಅಭಿಪ್ರಾಯ ಅದ, ನನಗಿಂತ ಸೀನಿಯರ್ಸ್ ಇದ್ದಾರೆ, ಅದಾಗಿನೂ ಕೂಡ ಸೀನಿಯರಿಟಿನೇ ಒಂದು ಮಾನದಂಡ ಅಲ್ಲ. ಈಗ ಒಂದಿಲ್ಲ ಒಂದು ದಿವಸ ನಾನು ಮುಖ್ಯಮಂತ್ರಿ ಆಗ್ತೀನಿ, ಆಸೆ ಇದೆ, ದುರಾಸೆ ಇಲ್ಲ. ಆದ್ರೆ ಶಿವಾನಂದ ಪಾಟೀಲ್ ಅವ್ರ ಲಾಜಿಕ್ ಪ್ರಕಾರ ಸೀನಿಯರಿಟಿ ಕನ್ಸಿಡರ್ ಮಾಡ್ಕೊಂಡು ನಾನಂತೂ ಒಂದಿಲ್ಲ ಒಂದು ದಿವಸ ಆಗ್ತೀನಿ, ಕಾಯಬೇಕು ಅಂತ ಹೇಳಿದ್ದಾರೆ, ಒಪ್ಪುನಂತದನ್ನ. ಆದ್ರೆ ಅವರು ಈಗ ಪಕ್ಷಕ್ಕೆ ಬಂದವರು ಜನತಾದಳದ ಬಿಜೆಪಿಯಿಂದ, ಅವ್ರ ಪಾಳೆ ಅಂತೂ ಹತ್ತದಲ್ಲ. ಬಿಜಾಪುರ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆದ್ರೆ ಅದು ನಾನೇ ಆಗ್ಬೇಕು, ಮತ್ತೆ ಯಾರಾಗಲ್ಲ.
ಮೂಡಾ ನಿವೇಶನ ಹಗರಣ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಮೇಲ್ನೋಟಕ್ಕೆ ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ. ಕೆಲ ಸಚಿವರು ಮತ್ತು ಮುಖಂಡರು ತೆರೆಮರೆಯಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಪೈಪೋಟಿ ನಡೆಸುತ್ತಿದ್ದಾರೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿರೋ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ತೆರೆಮರೆಯಲ್ಲೇ ಸರ್ಕಾರವನ್ನ ಟಾರ್ಗೆಟ್ ಮಾಡಿದ್ದಾರೆ. ಕುರ್ಚಿ ಕಚ್ಚಾಟಕ್ಕೆ ಸರ್ಕಾರ ಪತನವಾಗಲಿದೆ, ಅಪ್ಪಿತಪ್ಪಿ ಈ ಸರ್ಕಾರನೇ ಇದ್ರೆ ಕರ್ನಾಟಕ ದಿವಾಳಿ ಆಗ್ಲಿದೆ ಅಂತ ಸರಣಿ ಪೋಸ್ಟ್ ಹಾಕ್ತಿದೆ. ಗ್ಯಾರಂಟಿಗಳನ್ನ ಕೊಟ್ಟು ಕೊಟ್ಟು ಹಿಮಾಚಲ ಪ್ರದೇಶ ದಿವಾಳಿ ಆಯ್ತು, ಈಗ ಪಂಜಾಬ್ ದಿವಾಳಿ ಆಗ್ತಿದೆ. ಕರ್ನಾಟಕ ಸರ್ಕಾರದ ಆರ್ಥಿಕ ಸ್ಥಿತಿ ಸಹ ದಿವಾಳಿಯಾಗುವ ದಿನ ಅತ್ಯಂತ ಹತ್ತಿರದಲ್ಲಿದೆ ಅಂತ ಪೋಸ್ಟ್ ಹಾಕಿದೆ.
ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಹೈಕೋರ್ಟ್ ಆದೇಶಕ್ಕಾಗಿ ಕಾಯ್ತಿದ್ದಾರೆ. ಹೈಕೋರ್ಟ್ ಆದೇಶ ಸಿದ್ದರಾಮಯ್ಯ ವಿರುದ್ಧ ಬಂದಿದ್ದೇ ಆದ್ರೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿ ಏಳೋದಂತೂ ಗ್ಯಾರಂಟಿ. ಅಲ್ಲಿವರೆಗೂ ಸಿಎಂ ಸೀಟಿಗೆ ಟವಲ್ ಹಾಕೋರು ಹಾಕ್ತಾನೇ ಇರ್ತಾರೆ. ಸೊ ನೋಡೋಣ ಸೋಮವಾರ ಕೋರ್ಟ್ ಆದೇಶ ಏನಾಗುತ್ತೆ ಅಂತ. Political bureau, news eighteen.
Jammu ಕಾಶ್ಮೀರದಲ್ಲಿ ಮೊದಲ ಹಂತದ ವಿಧಾನಸಭೆ ಚುನಾವಣೆಗೆ ಹನ್ನೊಂದು ದಿನ ಮಾತ್ರ ಬಾಕಿ ಇದೆ. ಹತ್ತು ವರ್ಷಗಳಾದ್ಮೇಲೆ ನಡೀತಾ ಇರೋ ಎಲೆಕ್ಷನ್ ಗೆಲ್ಲೋಕೆ ಬಿಜೆಪಿ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ದಿಗ್ಗಜರು ಅಖಾಡಕ್ಕೆ ಇಳಿದಿದ್ದಾರೆ. ಹೇಗಿದೆ ಪ್ರಚಾರದ ಅಬ್ಬರ ಅಂತ ತೋರಿಸ್ತೀವಿ ನೋಡಿ.
ಜಮ್ಮು ಕಾಶ್ಮೀರದಲ್ಲಿ ಹತ್ತು ವರ್ಷಗಳ ಬಳಿಕ ಚುನಾವಣೆಗೆ ಮುಹೂರ್ತ ಇಟ್ಟಾಗಿದೆ. ಕೇಂದ್ರ ಚುನಾವಣಾ ಆಯೋಗನೂ ಭರ್ಜರಿಯಾಗಿ ಚುನಾವಣೆಗೆ ಸಜ್ಜಾಗ್ತಿದೆ. ರಾಜಕೀಯ ಪಕ್ಷಗಳು ಪ್ರಚಾರದ ಅಖಾಡಕ್ಕಿಳಿದಿವೆ. ಇವತ್ತು ಶ್ರೀನಗರದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭರ್ಜರಿ ಪ್ರಚಾರ ಮಾಡಿದ್ರು. ಭಾಷಣದ ಉದ್ದಕ್ಕೂ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದವರನ್ನ ಮೂದಲಿಸಿದ್ರು.
कांग्रेस और एन सी फिर से अलग झंडा लाने वाले हैं, आप लाने दोगे? अरे जोर से बोलो, लाने दोगे? तीन सौ सत्तर एन सी और कांग्रेस फिर से लाना चाहते हैं, लाने दोगे? कांग्रेस पार्टी और एन सी गुर्जर, बकरवाल, पहाड़ी, ओ बी सी और दलित भाइयों का रिजर्वेशन छीनना चाहती है, आप छीनने दोगे क्या?
ಜಮ್ಮು ಕಾಶ್ಮೀರ ಚುನಾವಣಾ ಅಖಾಡ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷಕ್ಕೆ ಮಾಡು ಇಲ್ಲವೇ ಮಡಿ ಅನ್ನೋ ತರ ಆಗಿದೆ. ತ್ರೀ ಸೆವೆಂಟಿ ವಿಧಿ ತೆಗೆದುಹಾಕಿದ್ದು, ಅಭಿವೃದ್ಧಿ ಕೆಲಸಗಳಿಗೆ ಒತ್ತು ಕೊಟ್ಟಿರೋದನ್ನ ಬಿಜೆಪಿ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಪ್ರಚಾರ ಮಾಡ್ತಿದೆ. ಇದರ ಮಧ್ಯೆ ಅಬ್ದುಲ್ಲಾ ಸೋಲಿಸಲು ಬಿಜೆಪಿ ಟೊಂಕ ಕಟ್ಟಿ ನಿಂತಿದೆ. ಲೋಕಸಭೆ ಚುನಾವಣೆಯಲ್ಲಿ ಜೈಲಿನಿಂದಲೇ ಸ್ಪರ್ಧಿಸಿದ ಇಂಜಿನಿಯರ್ ರಶೀದ್ಗೆ ಬೆಂಬಲ ಕೊಟ್ಟು ಅಬ್ದುಲ್ಲಾ ಅವರನ್ನ ಸೋಲಿಸಿತ್ತು ಬಿಜೆಪಿ. ಈಗ ವಿಧಾನಸಭೆ ಚುನಾವಣೆಯಲ್ಲೂ ಅದೇ ಸ್ಟ್ರಾಟಜಿ ರೆಡಿ ಮಾಡಿದೆ ಬಿಜೆಪಿ. ಮೂಲಭೂತವಾದಿ ಪ್ರತ್ಯೇಕವಾದಿ ನಾಯಕ ಸರ್ಜನ್ ಅಹಮದ್ ವಾಗೆಗೆ ಬಿಜೆಪಿ ಬೆಂಬಲಿಸಿದೆ.
तो कल ही जम्मू में वजीर दाखिला साहब ने प्रेस कॉन्फ्रेंस के दौरान दूध का दूध और पानी का पानी कर दिया। वो वहां पे गिन रहे थे कि किन लोगों के साथ वो कल हुकूमत बनाने के लिए तैयार नहीं है, कि कम से कम और कोई नहीं तो इंजीनियर रशीद साहब की पार्टी का भी जिक्र वजीर दाखिला साहब करेंगे। उस पार्टी पे भी वजीर दाखिला साहब खामोश रहे, तो उनके साथ भी हाथ मिला के जो है हुकूमत बनाएंगे।
ಜಮ್ಮು ಕಾಶ್ಮೀರದಲ್ಲಿ ಸೆಪ್ಟೆಂಬರ್ ಹದಿನೆಂಟಕ್ಕೆ ಮೊದಲ ಹಂತದಲ್ಲಿ ಮತದಾನ ನಡೆಯಲಿದೆ. ಹೀಗಾಗಿ ಪ್ರಚಾರ ಬಿರುಸಾಗಿದೆ. ಅಮಿತ್ ಶಾ ಅಖಾಡಕ್ಕೆ ಇಳಿದಿದ್ರೆ ಕಾಂಗ್ರೆಸ್ ನಾಯಕರು ಪ್ರಚಾರದ ಬಗ್ಗೆ ಯಾಕೋ ತಲೆಯನ್ನೇ ಕೆಡಿಸಿಕೊಂಡಿಲ್ಲ.
Bureau report, news eighteen.
ದೇಶದ ಮೂಲೆ ಮೂಲೆಯಲ್ಲೂ ಇವತ್ತು ಒಂದೇ ಕೂಗು, ಅದೇ ಗಣಪತಿ ಬಪ್ಪನಿಗೆ ಜೈ ಅನ್ನೋ ಜೈಕಾರ. ರಾಜ್ಯದಲ್ಲಿ ಗಣೇಶೋತ್ಸವ ಸಂಭ್ರಮ ಹೇಗಿತ್ತು, ದೇಶದಲ್ಲಿ ಯಾವ್ಯಾವ ಅವತಾರದಲ್ಲಿ ಗಜಮುಖ ಧರೆಗಿಳಿದಿದ್ದ, ಯಾರ್ಯಾರ ಮನೆಯಲ್ಲಿ ಹೇಗೆಲ್ಲ ವಿಜೃಂಭಿಸಿದ್ದ ಗಜಮುಖ ಅಂತ ನೋಡೋಣ ಬನ್ನಿ.
ಬೆಳಗಾವಿಯ ಮಾಳಿ ಗಲ್ಲಿಯಲ್ಲಿ ಹುಣಸೆ ಬೀಜದಲ್ಲಿ ಗಣೇಶ ತಯಾರಿಸಿ ಪ್ರತಿಷ್ಠಾಪಿಸಲಾಗಿದೆ. ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ನೂರ ಹನ್ನೊಂದು ಹುಣಸೆ ಬೀಜಗಳನ್ನು ಬಳಸಿ ಎಂಟು ಅಡಿ ಉದ್ದ, ನಾಲ್ಕು ಅಡಿ ಅಗಲದ ವಿಶೇಷ ಗಣೇಶ ಮೂರ್ತಿ ತಯಾರಿಸಲಾಗಿದೆ. ಕೋಲಾರ ನಗರದ ಸಂಕಷ್ಟಹರ ಗಣಪತಿ ದೇವಾಲಯದಲ್ಲಿ ಕರಿಗಡಬಿನಲ್ಲಿ ಗಣೇಶ ಮಾಡಲಾಗಿದೆ. ಹತ್ತು ಸಾವಿರದ ಒಂದು ಕರಿಗಡಬು ಬಳಸಿ ಸುಮಾರು ಹದಿನೈದು ಅಡಿ ಎತ್ತರದ ಗಣೇಶ ತಯಾರಿಸಲಾಗಿದ್ದು ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸೌತಡ್ಕದಲ್ಲೂ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಸೌತಡ್ಕ ಮಹಾಗಣಪತಿ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ನಡೆಸಲಾಗುತ್ತಿದೆ. ಚೌತಿ ಹಿನ್ನೆಲೆ ಗಣಪತಿಗೆ ನೂರ ಎಂಟು ಕಾಯಿಯ ಗಣಹೋಮ ಮಾಡಲಾಗಿದೆ. ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆ ಮೈದಾನ ಬಳಿ ಭಾರೀ ಬಿಗಿ ಭದ್ರತೆ ಒದಗಿಸಲಾಗಿದೆ. ಮೈದಾನದ ಎಲ್ಲ ದಿಕ್ಕಿನಲ್ಲೂ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು ಈದ್ಗಾ ಮೈದಾನ ಸಂಪೂರ್ಣ ಕೇಸರಿಮಯ ಆಗಿದೆ. ಈ ಬಾರಿ ಅಯೋಧ್ಯ ರಾಮನ ರೂಪದಲ್ಲಿ ಗಣೇಶ ಪ್ರತಿಷ್ಠಾಪಿಸಲಾಗಿದೆ. ಮೈಸೂರಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮೈಸೂರಿನ ಅಗ್ರಹಾರದಲ್ಲಿರುವ ನೂರ ಒಂದು ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆಯಿತು. ವಿಘ್ನ ನಿವಾರಕನಿಗೆ ಇಪ್ಪತ್ತೆಂಟು ದ್ರವ್ಯಗಳ ಮೂಲಕ ಅಭಿಷೇಕ ಮಾಡಲಾಗಿದೆ. ಎರಡು ಸಾವಿರ ವಿದ್ಯಾರ್ಥಿಗಳು ಮೂರು ಎಕರೆಯಲ್ಲಿ ನಿಲ್ಲೋ ಮೂಲಕ ಗಣೇಶನನ್ನ ರಚಿಸಿದ್ರು. ಕೊಪ್ಪಳ ಗಂಗಾವತಿ ತಾಲೂಕಿನ ವಿದ್ಯಾನಿಕೇತನ ಪಬ್ಲಿಕ್ ಶಾಲಾ ಮಕ್ಕಳು ಈ ವಿನೂತನ ಪ್ರಯತ್ನಕ್ಕೆ ಸಾಕ್ಷಿಯಾಗಿದ್ದು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಯಿತು. ಚೆನ್ನೈನಲ್ಲಿ ಆರು ಸಾವಿರ ತಾಂಬೂಲ ಫಲಕಗಳು, ಸಾವಿರದ ಐನೂರು ಕಾಮಾಕ್ಷಿ ದೀಪಗಳು ಮತ್ತು ಮುನ್ನೂರ ಐವತ್ತು ಸೇಶಲ್ಗಳಿಂದ ನಲವತ್ತು ಅಡಿ ಎತ್ತರದ ಗಣೇಶ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿರುವ ಭವಾನಿಪುರ್ ಪ್ರದೇಶದ ಬೇಕರಿ ಇದು. ಈ ಬೇಕರಿಯಲ್ಲಿ ಐನೂರು ಕೆಜಿ ತೂಕದ ಲಡ್ಡು ಮೇಲೆ ಪುಟ್ಟ ಗಣೇಶನನ್ನ ಕೂರಿಸಿದ್ದಾರೆ. ಹೈದರಾಬಾದ್ನ ಖೈರತಾಬಾದ್ ಪ್ರದೇಶದಲ್ಲಿ ಎಪ್ಪತ್ತು ಅಡಿ ಎತ್ತರದ ಗಣೇಶ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಮಹಾರಾಷ್ಟ್ರದ ಪುಣೆಯಲ್ಲಿ ಹತ್ತು ದಿನಗಳ ಗಣೇಶೋತ್ಸವ ಆರಂಭವಾಗಿದೆ. ಇದರ ವಿಶೇಷತೆ ಅಂದ್ರೆ ತೃತೀಯ ಲಿಂಗಿಗಳೇ ಇಲ್ಲಿ ಹೆಚ್ಚಾಗಿ ಬರ್ತಾರೆ. ಧೋಲ್ ತಾಷಾ ಅನ್ನೋ ತೃತೀಯ ಲಿಂಗಿಗಳೇ ಭೌಸಾಹಿಬ್ ರಂಗಾರಿ ಗಣಪತಿ ಮಂಡಲದಲ್ಲಿ ಸಾಂಸ್ಕೃತಿಕ ಪ್ರದರ್ಶನವನ್ನು ನೀಡ್ತಾರೆ.
ಮುಂಬೈನಲ್ಲಿ L C A Tejas Mark one A fighter ಜೆಟ್ನ ಪ್ರತಿಕೃತಿಯ ಮೇಲೆ ಗಣೇಶನನ್ನ ಕೂರಿಸಿದ್ದಾರೆ. ಇಂಟೀರಿಯರ್ ಡಿಸೈನರ್ ದೀಪಕ್ ಲಬ್ಜಿಭಾಯಿ ಅನ್ನೋರು ಈ ಸ್ಪೆಷಲ್ ಗಣೇಶನನ್ನ ಎರಡು ತಿಂಗಳು ಪರಿಶ್ರಮ ಹಾಕಿ ರೆಡಿ ಮಾಡಿದ್ದಾರೆ. ರಿಲಯನ್ಸ್ ಸಂಸ್ಥೆ ಮುಖ್ಯಸ್ಥರಾದ ಮುಖೇಶ್ ಅಂಬಾನಿಯವರ ಮನೆಯಲ್ಲಿ ಗಣೇಶೋತ್ಸವದ ವೈಭವ ಮನೆ ಮಾಡಿತು. ಅಂಬಾನಿ ಕುಟುಂಬದ ಎಲ್ಲ ಸದಸ್ಯರು ಗಣೇಶೋತ್ಸವದಲ್ಲಿ ಭಾಗಿಯಾಗಿದ್ರು. ಅನಂತ್ ಅಂಬಾನಿ ಮತ್ತು ರಾಧಿಕಾ ಅನಂತ್ ಅಂಬಾನಿಗೆ ಇದು ಮೊದಲ ಹಬ್ಬವಾಗಿತ್ತು.
जय देव जय देव जय मंगल मूर्ति, श्री मंगल मूर्ति, दर्शन मात्रे मन कामना पूर्ति। जय देव जय देव।
Bureau report, news eighteen.
ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ.
ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಗೂಡ್ಸ್ ಲಾರಿ ಬಸ್ ಡಿಕ್ಕಿಯಾಗಿ ಹದಿನೇಳು ಜನ ಸಾವನ್ನಪ್ಪಿದ್ದಾರೆ. ಹದಿನಾರು ಮಂದಿಗೆ ಗಂಭೀರವಾಗಿ ಗಾಯಗಳಾಗಿವೆ. ಮೃತ ಕುಟುಂಬಸ್ಥರಿಗೆ ಎರಡು ಲಕ್ಷ, ಗಾಯಾಳುಗಳಿಗೆ ಐವತ್ತು ಸಾವಿರ ಪರಿಹಾರವನ್ನು ಘೋಷಿಸಿದೆ ಯೋಗಿ ಸರ್ಕಾರ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಸಂತಾಪ ಸೂಚಿಸಿದ್ರು. ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದು ಅವನಿ ಲೇಖಾರ, ಮೋನಾ ಅಗರ್ವಾಲ್, ಪ್ರಣವ್ ಸೂರ್ಮಾ, ರಾಕೇಶ್ ಕುಮಾರ್ ಮತ್ತು ಮನೀಶ್ ನರ್ವಾಲ್ ವಾಪಸ್ಸಾದ್ರು. ಏರ್ಪೋರ್ಟ್ನಲ್ಲಿ ಭರ್ಜರಿ ಸ್ವಾಗತ ಸಿಕ್ತು. ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಈವರೆಗೆ ಭಾರತಕ್ಕೆ ಆರು ಚಿನ್ನ, ಒಂಬತ್ತು ಬೆಳ್ಳಿ, ಹನ್ನೆರಡು ಕಂಚು ಸೇರಿ ಒಟ್ಟು ಇಪ್ಪತ್ತೇಳು ಪದಕ ಬಂದಿವೆ.
Economy in Bangalore is running.
Bengaluru ನಡೀತಿರೋದೇ ನಮ್ಮಿಂದ ಅಂತ ಹೊರರಾಜ್ಯದ ಯುವತಿಯೊಬ್ಬಳು ಆವಾಜ್ ಹಾಕಿದ್ದಾಳೆ. ಯುವತಿ ಹೇಳಿಕೆಗೆ ಕನ್ನಡ ಪರ ಸಂಘಟನೆ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಯುವತಿ ಕನ್ನಡಿಗರ ಕ್ಷಮೆ ಕೋರಿದ್ದಾಳೆ. ದಸರಾ ಆಚರಣೆಗೆ ಭರ್ಜರಿ ತಯಾರಿ ನಡೆದಿದೆ. ಮೊದಲ ಹಂತದಲ್ಲಿ ಒಂಬತ್ತು ಆನೆಗಳು, ಎರಡನೇ ಹಂತದಲ್ಲಿ ಐದು ಆನೆಗಳು ಮೈಸೂರಿಗೆ ಆಗಮಿಸಿವೆ. ಗಣೇಶ ಹಬ್ಬದ ಹಿನ್ನೆಲೆ ಸಾಂಪ್ರದಾಯಿಕ ಪೂಜೆಯನ್ನ ಸಲ್ಲಿಸಲಾಗಿದೆ. ಪೂಜೆಯಲ್ಲಿ ಎಲ್ಲ ಆನೆಗಳು ಭಾಗಿಯಾಗಿದ್ದು ಆನೆಗಳ ಆರೋಗ್ಯ ಉತ್ತಮವಾಗಿದೆ. ರಣಮಳೆಗೆ ಮರಳುಗಾಡು ರಾಜಸ್ಥಾನ ನಲುಗಿ ಹೋಗಿದೆ. ಜೈಪುರ ನಗರವೇ ಮಳೆ ನೀರಿಗೆ ಮುಳುಗಡೆಯಾಗಿದೆ. ರಸ್ತೆಗಳು ಜಲಾವೃತಗೊಂಡು ವಾಹನಗಳು ಓಡಾಡೋದಕ್ಕೆ ಆಗ್ತಿಲ್ಲ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ನಾಸಾದ ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆ ಗಗನಯಾತ್ರಿಗಳಿಲ್ಲದೆ ವಾಪಸ್ಸಾಗಿದೆ. ನಾಸಾದ ಗಗನಯಾತ್ರಿಕರಾದ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಜೂನ್ ಐದರಿಂದ ಬಾಹ್ಯಾಕಾಶ ಕೇಂದ್ರದಲ್ಲೇ ಇದ್ದಾರೆ. ಒಲಿಂಪಿಕ್ಸ್ ಫೈನಲ್ ಕುಸ್ತಿ ಪಂದ್ಯದಲ್ಲಿ ತೂಕದಿಂದ ಹೊರಗೆ ಬಿದ್ದಿದ್ದ ವಿನೇಶ್ ಫೋಗಟ್ ನಿನ್ನೆ ಕಾಂಗ್ರೆಸ್ ಸೇರಿದ್ರು. ಇದಕ್ಕೆ ಬಿಜೆಪಿ ನಾಯಕ, ಫೆಡರೇಷನ್ನ ಮಾಜಿ ಅಧ್ಯಕ್ಷ, ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ತುತ್ತಾಗಿದ್ದ ಬ್ರಿಜ್ ಭೂಷಣ್ ಸಿಟ್ಟು ಹೊರಹಾಕಿದ್ದು ದೇವರೇ ಶಿಕ್ಷೆ ಕೊಟ್ಟಿದ್ದಾನೆ ಅಂದ್ರು. ಮಂಡ್ಯದಲ್ಲಿ ಮೊನ್ನೆ ಜೆಡಿಎಸ್ ನಾಯಕರ ಫ್ಲೆಕ್ಸ್ಗಳನ್ನು ಹರಿದು ಹಾಕಲಾಗಿತ್ತು. ಇವತ್ತು ಹಳೆ ಬೂದನೂರಿನ ಬಳಿ ಕಾಂಗ್ರೆಸ್ ಶಾಸಕ ಗಣಿಗ ರವಿ ಫ್ಲೆಕ್ಸ್ಗಳನ್ನು ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ಸೂಪರ್ ಪ್ರೈಮ್ ಅಟ್ ನೈನ್. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.